ಲುಕ್ಮಾನ್ ಅವಕಾಶವಾದಿ, ನಾಳೆ ಬಿಜೆಪಿಗೆ ಬೇಕಾದ್ರೂ ಹೋಗ್ತಾರೆ.
ಲುಕ್ಮಾನ್ ಅಡ್ಯಾರ್ ಆಗ್ಲಿಕ್ಕೆ ನನ್ನ ಪರಿಶ್ರಮ ಇದೆ, ಖಂಡಿತವಾಗಿಯೂ ಕೂಡ ಪರಿಶ್ರಮ ಇದೆ. ನನ್ನ ಅವಕಾಶವನ್ನ ನಾನೇ ಕ್ರಿಯೇಟ್ ಮಾಡಿಕೊಂಡಿದ್ದೆ. ಆ ದೃಷ್ಟಿಯಲ್ಲಿ ನಾವೊಬ್ಬ ಅವಕಾಶವಾದಿ.
ಸುಹೇಲ್ ಕಂದಕ್ ಅವರ ಬಕೆಟ್ ಅಂತಾರೆ ನಿಮ್ಮನ್ನು.
ಪಕ್ಷ, ಜಾತಿ, ಭೇದ ಇದೆಲ್ಲ ಮರೆತು ಯಾರು ಒಳ್ಳೇದು ಮಾಡಿದ್ರು ಕೂಡ ನಾನು ಅವರನ್ನು ಅಭಿನಂದಿಸ್ತೀನಿ. ಯಾರು ವಿರುದ್ಧವಾಗಿ ಮಾಡ್ತಾರೆ ಅವರನ್ನು ನಾನು ವಿಮರ್ಶಿಸ್ತೀನಿ.
SDPI ಪರ ನಿಮ್ಮ ಒಲವು ಇತ್ತ ಆವಾಗ್ಲೇ?
ಒಲವಿತ್ತ ಅಂತ ಅಲ್ಲ, ನನ್ನ ಬರಹ ಕೆಲವೊಂದು ಅವರ ಸಿದ್ಧಾಂತಕ್ಕೆ ಏನಾಗ್ತಾ ಇತ್ತು, ಹತ್ರ ಆಗ್ತಾ ಇತ್ತು.
ಹತ್ರ ಆಗ್ತಿತ್ತು. SDPI ಪಕ್ಷದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾಗಿದೆ?
SDPI ಒಂದು ರಾಜಕೀಯ ಪಕ್ಷ, ಖಂಡಿತವಾಗಿಯೂ ಕೂಡ SDPI ಬೆಳೆದು ಬರುವಂತಹ ಒಂದು ರಾಜಕೀಯ ಪಕ್ಷ. ಆ ಬಗ್ಗೆ ನನಗೆ ಅವರ ಮೇಲೆ ಗೌರವ ಇದೆ.
ಸದ್ಯ ಬರೀ ಪಕ್ಷದ ಕಾರ್ಯಕರ್ತರಾಗಿ ದುಡಿತೀರಾ ಅಥವಾ ಹುದ್ದೆಗಿದ್ದೆ ಏನಾದ್ರೂ ಬೇಕಾ ಅಂತ? ಕಾಂಗ್ರೆಸ್ ಪಕ್ಷದ ಮೇಲೆ ಬಹುದೊಡ್ಡ ಆರೋಪ ಇರುವಂತದ್ದು ಮುಸಲ್ಮಾನರನ್ನ ಯೂಸ್ ಅಂಡ್ ಥ್ರೋ ಮಾಡ್ತಾರೆ ಅಂತ. ನಿಮ್ಗೆ ಆ ರೀತಿ ಏನಾದ್ರು ಅನ್ಸುತ್ತಾ? ಹಾಯ್, ಹಲೋ, ನಮಸ್ಕಾರ. THE JOURNALIST KANNADA YouTube ವಾಹಿನಿಗೆ ಸ್ವಾಗತ, ಸುಸ್ವಾಗತ. ಇತ್ತೀಚೆಗೆ ಮಂಗಳೂರಿನ ಗುರುಪುರದಲ್ಲಿ ಒಂದಿಷ್ಟು ಕಾರ್ಯಕರ್ತರು, ಅಂದ್ರೆ ಬೇರೆ ಬೇರೆ ಪಕ್ಷದ ಬೇರೆ ಬೇರೆ ಆಶಯದ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷವನ್ನ ಸೇರ್ಕೊಂಡ್ರು. ಇದರ ಮಧ್ಯೆ ಲುಕ್ಮಾನ್ ಅಡ್ಯಾರ್, ಬರಹಗಾರರು, ಪತ್ರಕರ್ತರು, ಸಾಮಾಜಿಕ ಹೋರಾಟಗಾರರಾಗಿರುವಂತಹ ಲುಕ್ಮಾನ್ ಅಡ್ಯಾರ್ ಅವರು ಕೂಡ ಪಕ್ಷವನ್ನ ಸೇರ್ಕೊಂಡ್ರು. ಆದ್ರೆ ಇವರು ಪಕ್ಷವನ್ನ ಸೇರಿರುವಂತದ್ದು, ಕಾಂಗ್ರೆಸ್ ಅನ್ನ ಸೇರಿರುವಂತದ್ದು ಸಾಕಷ್ಟು ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ. ಯಾಕೆಂತಂದ್ರೆ ಒಂದು ಕಾಲಕ್ಕೆ ಅವರು ಕಾಂಗ್ರೆಸ್ನ ಕಟು ಟೀಕಾಕಾರರಾಗಿದ್ರು. ಈಗ ಅದೇ ಪಕ್ಷವನ್ನ ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಏನ್ ಕಾರಣ ಇದೆ, ಏನ್ ಉದ್ದೇಶ ಇದೆ, ಇದೆಲ್ಲದರ ಬಗ್ಗೆ ನಾವು ಕೂಡ ಚರ್ಚೆ ಮಾಡೋದಕ್ಕೆ ಮುಂದಾಗ್ತಿದ್ದೀವಿ. ಸಾಕಷ್ಟು ಪ್ರಶ್ನೆಗಳು ಅವರಿಗನ್ನ ಕೇಳುವಂಥದ್ದಿದೆ. ಅವರೇ ನಮ್ಮ ಜೊತೆಗಿದ್ದಾರೆ. ಲುಕ್ಮಾನ್ ಅವರೇ, ಮೊದಲನೇದಾಗಿ ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಗೆ ಗೊತ್ತಿದ್ದ ಮಟ್ಟಿಗೆ ಲುಕ್ಮಾನ್ ಅಡ್ಯಾರ್ ಅಂತಂದ್ರೆ ಕಾಂಗ್ರೆಸ್ ಪಕ್ಷದ ಒಬ್ಬ ಕಟು ಟೀಕಾಕಾರ. ಆದ್ರೆ ಈಗ ಅದೇ ಪಕ್ಷವನ್ನ ನೀವು ಆಯ್ಕೆ ಮಾಡಿಕೊಂಡಿದ್ದೀರಾ. ಏನ್ ಕಾರಣ, ಏನ್ ಉದ್ದೇಶ ಅಂತ?
ಮೊತ್ತ ಮೊದಲನೇದಾಗಿ ನನ್ನನ್ನ ಸಂದರ್ಶನ ಮಾಡಿದ್ದಕ್ಕಾಗಿ ಇರ್ಷಾದ್ ತಮಗೆ ಧನ್ಯವಾದಗಳು.
Thank you.
ನೀವು ಕೇಳಿದ್ರಿ, ಒಂದು ಸಮಯದಲ್ಲಿ ನೀವು ಕಟು ಟೀಕಾಕಾರರಾಗಿದ್ರಿ ಅಂತ. ಖಂಡಿತ ಅಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ವಿಷಯ ಏನಂತ ಹೇಳಿದ್ರೆ, ಬದಲಾವಣೆ ಎಂಬುದು ಜಗದ ನಿಯಮ ಮೊದಲನೇದಾಗಿ. ಎರಡನೇದಾಗಿ, ಕಾಂಗ್ರೆಸ್ ಪಕ್ಷದ ಭವಿಷ್ಯವನ್ನ ನೋಡಿಕೊಂಡು ಖಂಡಿತವಾಗಿಯೂ ಕೂಡ ನಾನು ಮಾತ್ರ ಅಲ್ಲ, ನನ್ನಂತ ಎಲ್ಲಾ ಯುವಕರು ಸಹ ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆಯಾಗಬೇಕು ಎನ್ನುವುದು ನನ್ನ ಅಭಿಪ್ರಾಯ.
ಓಕೆ, ನಿಮ್ದು ಏನಾದ್ರೂ ಬೇಡಿಕೆ ಇತ್ತಾ, ನಾನು ಪಕ್ಷವನ್ನ ಸೇರೋದಾದ್ರೆ ನನಗೆ ಇಂಥದ್ದೊಂದು ಹುದ್ದೆ ಕೊಡ್ಬೇಕು, ಆ ರೀತಿ ಏನಾದ್ರೂ ಬೇಡಿಕೆ ಇಟ್ಟು ಹೊರಟ್ರ ಅಥವಾ ಏನಾದ್ರೂ ಬೇಷರತ್ತಾಗಿ ಹೋಗಿದ್ದೀರಾ?
ಖಂಡಿತವಾಗಿಯೂ ಉತ್ತಮವಾದ ಪ್ರಶ್ನೆ. ಏನಂತ ಹೇಳಿದ್ರೆ, ಮೊನ್ನೆ ಗುರುಪುರದಲ್ಲಿ ನಮ್ಮ KPCC ಕಾರ್ಯದರ್ಶಿ ಆದಂತಹ ಶ್ರೀಯುತ ಇನಾಯತ್ ಅಲಿ ಅವರ ನೇತೃತ್ವದಲ್ಲಿ ಇನ್ಚಾರ್ಜ್ ಮಿನಿಸ್ಟರ್ ಆದಂತಹ ಶ್ರೀ ಗುಂಡೂರಾವ್ ಅವರಿದ್ದರು, ಅದೇ ರೀತಿ ಕೆಪಿಸಿಸಿ ಕಾರ್ಯದರ್ಶಿ ಆದಂತಹ ಮಂಜುನಾಥ್ ಭಂಡಾರಿ ಅವರಿದ್ದರು, ಅದೇ ರೀತಿ ಮಾಜಿ ಸಚಿವರು ಶಾಸಕರು ಆಗಿರುವಂತಹ ರಮಾನಾಥ ರೈ ಅವರು, ವಿನಯ್ ಕುಮಾರ್ ಸೊರಕೆರವರು, ಅದೇ ರೀತಿ ಅಭಯಚಂದ್ರ ಜೈನ್ ಅವರು, ಅದೇ ರೀತಿ ಕೆಪಿಸಿಸಿ ಕಾರ್ಯದರ್ಶಿಗಳಾದ ಮಿಥುನ್ ರೈ, ಅದೇ ರೀತಿ ಮತ್ತೊಬ್ಬ ನಮ್ಮ ಮಂಜುನಾಥ್ ಪದ್ಮನಾಭ್ ಪೂಜಾರಿ, ಹೀಗೆ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ನಾನು ಕಾಂಗ್ರೆಸ್ ಸೇರ್ಪಡೆಯಾದೆ. ಖಂಡಿತವಾಗಿಯೂ ಕೂಡ ಹಲವಾರು ಚರ್ಚೆಗೆ ಅದು ಕಾರಣ ಆಯಿತು. ಲುಕ್ಮಾನ್ ಏನಾದರೂ ಅಮಿಷವಿತ್ತ, ಲುಕ್ಮಾನ್ ಯಾಕೆ ಲುಕ್ಮಾನ್ ಜಾಯ್ನ್ ಆದ್ರು? ಆದ್ರೆ ಖಂಡಿತವಾಗಿ ಈರ್ಷ ನಿಮ್ಮ ಹತ್ರ ಒಂದು ಹೇಳಬೇಕು, ಯಾವುದೇ ರೀತಿಯಾದಂತಹ ಬೇಡಿಕೆ ಇಟ್ಟು ನಾನು ಖಂಡಿತ ಪಕ್ಷಕ್ಕೆ ಜಾಯ್ನ್ ಆಗಿಲ್ಲ. ನಾನು ಜಾಯ್ನ್ ಆಗಲು ಅದರ ಹಿಂದೆ ಮೂರು ಬಲವಾದ ಕಾರಣಗಳಿವೆ. ಖಂಡಿತವಾಗಿ ನಾನು ಅದು ಹೇಳಲೇಬೇಕು. ಒಂದನೆಯದು, ರಾಷ್ಟ್ರಮಟ್ಟದಲ್ಲಿ ನಾವು ಗಮನಿಸುವುದಾದರೆ ದೊಡ್ಡ ರೀತಿಯಲ್ಲಿ ಮತಗಳ್ಳತನ ನಡೀತಾ ಇದೆ. ಪ್ರಜಾಪ್ರಭುತ್ವ ಸಂವಿಧಾನಕ್ಕೆ ವಿರೋಧವಾದಂತಹ ಒಂದು ದೇಶದ್ರೋಹಕ್ಕೆ ಸಮನಾದಂತಹ ಒಂದು ಗುರುತರವಾದಂತಹ ಅಪರಾಧ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಹೀಗಿರುವಾಗ ಅದನ್ನ ಧೈರ್ಯವಾಗಿ ಸರಿಸುಮಾರು 6-7-8 ತಿಂಗಳ ಕಾಲ ಅಧ್ಯಯನ ಮಾಡಿ ಅದನ್ನ ಒಬ್ಬನೇ ನಿಂತು ಒಬ್ಬಂಟಿಗನಾಗಿ ವಿರೋಧಿಸುವುದು ಸಣ್ಣ ಎದೆಗಾರಿಕೆಯೂ ಅಲ್ಲ. ಅದನ್ನ ಕಾಂಗ್ರೆಸ್ನ ಅಗ್ರಗಣ್ಯ ನಾಯಕರಾದಂತಹ ವಿರೋಧ ಪಕ್ಷದ ನಾಯಕರು ಕೂಡ ಆಗಿರುವಂತಹ ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗುವುದಕ್ಕಿಂತಲೂ ಮುಂಚಿತವಾಗಿ ಆ ಬಗ್ಗೆ ನಾನು ಹಲವು ಪ್ರಶಂಸೆಗಳನ್ನ, ಅಭಿನಂದನೆಗಳನ್ನು ಕೂಡ ಮಾಡಿದ್ದೆ. ಅದೇ ಎದೆಗಾರಿಕೆಯನ್ನ ಮೆಚ್ಚಬೇಕು, ಈ ರೀತಿ ಸಂವಿಧಾನವನ್ನ ಉಳಿಸಲು ವಿರೋಧ ಪಕ್ಷದ ನಾಯಕರು ಗಟ್ಟಿಯಾಗಿ ನಿಲ್ಲಬೇಕು ಅಂತ ನಾನು ಖಂಡಿತವಾಗಿ ಕೂಡ ನನ್ನ ಪೇಜ್ಗಳಲ್ಲಿ ಗಮನಿಸಬಹುದು, ಅದನ್ನು ನಾನು ಮಾಡ್ತಾ ಬರ್ತಾ ಇದ್ದೆ. ಹೀಗಿರುವಾಗ ಮೊದಲನೆಯ ಕಾರಣ ರಾಹುಲ್ ಗಾಂಧಿಯ ಜೊತೆ ನಾನು ನಿಲ್ಬೇಕು ಎಂಬುದಾಗಿ. ಎರಡನೆಯದು, ನುಡಿದಂತೆ ನಡೆದಂತಹ ಸಿದ್ದರಾಮಯ್ಯ ಅವರ ಸರ್ಕಾರ. ಖಂಡಿತವಾಗಿಯೂ ಪಂಚ ಭಾಗ್ಯಗಳನ್ನ ರಾಜ್ಯಕ್ಕೆ ಸಿದ್ದರಾಮಯ್ಯ, ರಾಜ್ಯದ ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯ ಅವರು ತಂದಾಗ ಹಲವು ಟೀಕೆಗಳು ಅವರು ಕೂಡ ಕೇಳಿದ್ರು, ಇದು ರಾಜ್ಯ ದಿವಾಳಿ ಆಗುತ್ತೆ, ಇವರು ಈ ಭಾಗ್ಯ ಕೊಡಲ್ಲ ಅಂತ. ಆದ್ರೆ ಅದಕ್ಕೆಲ್ಲದಕ್ಕೂ ವಿರುದ್ಧವಾಗಿ ಸಿದ್ದರಾಮಯ್ಯ ಅವರು ತೆಗೆದುಕೊಂಡಂತಹ ಆ ನಿಲುವು, ಆ ಗಟ್ಟಿ ನಿಲುವು, ಅದಕ್ಕೂ ಕೂಡ ಎರಡನೇ ಕಾರಣ. ಇನ್ನು ಮೂರನೆಯದು ಮತ್ತು ಮುಖ್ಯವಾಗಿ ನಾನು ಹೇಳಲೇಬೇಕಂದ್ರೆ ಏನಂದ್ರೆ, ನನ್ನ ಕ್ಷೇತ್ರ ಮಂಗಳೂರು ವಿಧಾನಸಭಾ ಉತ್ತರ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಸದ್ಯ ನಮಗೊಬ್ಬರು ಶಾಸಕರಿದ್ದಾರೆ, ನಿಮ್ಗೆ ಗೊತ್ತಿರ್ಬೋದು, ಭರತ್ ಶೆಟ್ಟಿ ಅವರು. ಈಗ ಎರಡನೇ ಟರ್ಮ್ ಅವರು ಶಾಸಕರಾಗಿದ್ದಾರೆ. ಆದ್ರೆ ಅವರ ನಿಲುವನ್ನು ಗಮನಿಸುವಾಗ ಖಂಡಿತವಾಗಿಯೂ ಕೂಡ ಅವರು ಇಲ್ಲಿ ಹೆಣದ ಮೇಲೆ ರಾಜಕೀಯ ಮಾಡ್ತಾ ಇದ್ದಾರೆ. ಆದ್ರೆ ಇದಕ್ಕೆ ತದ್ವಿರುದ್ಧವಾಗಿ ಫಲಿತಾಂಶದಲ್ಲಿ ಸೋತರೂ ಕೂಡ ಶ್ರೀಯುತ ಇನಾಯತ್ ಅಲಿ ಅವರು ಜನರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಕೂಡ ಇನಾಯತ್ ಅಲಿ ಅವರು ಕಣಕ್ಕಿಳಿಯುವಾಗ ನಾನು ವಿಮರ್ಶನೆ ಮಾಡಿದ್ದೆ.
ಆದರೂ ಕೂಡ ಈ ಮುಂಚೆ ನಿಮ್ಗೆ ಗೊತ್ತಿರ್ಬೋದು, ನಾನು ಬಿಜೆಪಿ ವಿರುದ್ಧವೂ ವಿಮರ್ಶೆ ಮಾಡಿದ್ದೆ. ನನ್ನ ಮೇಲೆ ಕೇಸ್ ದಾಖಲಾಗಿತ್ತು. ನನ್ನನ್ನು ನನ್ನ ತಂದೆಯನ್ನು ಸೇರಿಸಿ ಸ್ಟೇಷನ್ ಅಲ್ಲಿ ಕೂರಿಸಿದ್ರು. ಆದ್ರೆ ಅದೇ ರೀತಿಯಂತ ವಿಮರ್ಶೆ ನಾನು ಇನಾಯತ್ ಅಲಿ ಅವರನ್ನು ಕೂಡ ಮಾಡಿದ್ದೆ.
ಓಕೆ.
ಆದ್ರೆ ನಾನು ಇತ್ತೀಚೆಗೆ ಅವರನ್ನ ಭೇಟಿಯಾದಾಗ ಅವರು ನನ್ನ ಹೆಗಲಿಗೆ ಕೈ ಹಾಕಿ ಹೇಳಿದಂತ ಒಂದು ವಿಷಯ, "Lukman, you are my brother." ಖಂಡಿತವಾಗಿ ಕೂಡ ನಾನು ಫಸ್ಟ್ ಹೇಳ್ತೇನೆ, ಅವರು ನನಗೆ ಫಸ್ಟ್ ಹೇಳಿದಂತಹ ಮಾತು ಅದು, "You are my brother, nothing to worry, ಏನು ವರಿ ಮಾಡ್ಕೋಬೇಡ." ಏನೊಂದು ನಾನು ಆವಾಗ ಅವರ ಹತ್ರ ಕೇಳಿದೆ, ಖಂಡಿತವಾಗಿ ಅವರ ಹತ್ರ ನಾವು ಪ್ರಶ್ನೆ ಕೇಳಿದೆ, ಸರ್, ನೀವು ಫಲಿತಾಂಶದಲ್ಲೂ ಸೋತರು ಕೂಡ ಯಾಕೆ ನೀವು ಕಣದಲ್ಲಿದ್ದೀರಿ, ಯಾಕೆ ನೀವು ಇದು ಮಾಡ್ತಾ ಇದ್ದೀರಿ? ಆಗ ಅವರು ಹೇಳಿದ್ರು, ಲುಕ್ಮಾನ್, ನನ್ನನ್ನ ನಂಬಿ ನನಗೆ ಮತ ಹಾಕಿದ 70,000, 60-70 ಸಾವಿರ ಜನ ನನ್ನನ್ನು ನಂಬಿ ಮತ ಹಾಕಿದ್ದಾರೆ. ಖಂಡಿತವಾಗಿಯೂ ಅವರಿಗಾಗಿ ಕೆಲಸ ಮಾಡುವ ಜವಾಬ್ದಾರಿ ನನ್ನ ಮೇಲಿದೆ. ಇದೊಬ್ಬ ನಾಯಕನ ಉತ್ತರ. ಇದು ಮೂರನೆಯ ಕಾರಣ.
ಎಸ್, ಇವಾಗ ನಾವು ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಏನಂತಂದ್ರೆ, ಲುಕ್ಮಾನ್ ಅಡ್ಯಾರ್ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆಕ್ಟಿವ್. ಅಲ್ಲೇ ಸಾಕಷ್ಟು ಬರಹಗಳನ್ನ ನೀವು ಕಾಂಗ್ರೆಸ್ ವಿರುದ್ಧ ಬರೀತಾ ಇದ್ರಿ. ಇನ್ನೊಂದು ಕಡೆಯಲ್ಲಿ ನೀವು ಹೋಗ್ತಿರುವಂತಹ ಪ್ರತಿ ವೇದಿಕೆಯಲ್ಲೂ ಕಾಂಗ್ರೆಸ್ ಅನ್ನ ಡೈರೆಕ್ಟ್ ಆರ್ ಇಂಡೈರೆಕ್ಟ್ ನೀವು ಟೀಕೆ ಮಾಡಿದ್ದಿದೆ, ಕವಿಗೋಷ್ಠಿಯಲ್ಲಿ ಇರ್ಬೋದು. ಇವಾಗ ಸಡನ್ ಆಗಿ ಈ ಚೇಂಜಸ್, ಯೂ ಟರ್ನ್ ಅನ್ನು ತಗೊಂಡಾಗ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಈ ಹಿಂದೆ ಮಾಡಿರುವಂಥ ಪೋಸ್ಟ್ ಬಗ್ಗೆ ಚರ್ಚೆ ಡೆಫಿನೆಟ್ಲಿ ಹಾಗೇ ಆಗುತ್ತೆ. ಅದಕ್ಕೆ ಕಾಮೆಂಟ್ ಮಾಡಿ ಅದು ಮತ್ತೆ ಮೇಲೆ ಬರುವ ಹಾಗೆ ನೋಡ್ಕೊಳ್ಳಲಾಗ್ತಾ ಇದೆ. ಅವ್ರಿಗೆ ಏನಂತೀರಾ? ಮತ್ತೆ ಈ ಮಾಡಿರುವಂಥ ಕಾಮೆಂಟ್ಗಳನ್ನು ಅಥವಾ ಪೋಸ್ಟ್ಗಳನ್ನ ಅದಕ್ಕೆ ನೀವು ಈಗಲೂ ಬದ್ಧರಾಗಿದ್ದೀರಾ ಅಂತ?
ಯಾಕಂತ ಹೇಳಿದ್ರೆ ಖಂಡಿತವಾಗಿಯೂ ನನ್ನ ಒಂದು ನಿಲುವಿದೆ.
ಓಕೆ.
ನಾನು ಯಾವಾಗಲೂ ಕೂಡ ಆಳುವ ಸರ್ಕಾರದ ಪರವಾಗಿ ನಿಲ್ಲಲ್ಲ ಅಂತ ನಾನು ಹೇಳ್ತಾ ಇದ್ದೆ.
ಓಕೆ.
ಯಾಕಂತ ಹೇಳಿದ್ರೆ ನಾವು ಒಬ್ಬ ಬರಹಗಾರ ಆದ್ಮೇಲೆ ಒಬ್ಬ ಕವಿ ಅಂತ ಇಟ್ಕೊಳ್ಳೋಣ, ಯಾರೇ ಆಗ್ಲಿ ಅವರು ಹೊಗಳು ಭಟ್ಟರಾಗಬಾರದು ಅಂತ ನನ್ನ ಭಾವನೆ.
ಹ್ಮ್ ಹ್ಮ್ ಎಸ್.
ಹಾಗಂತ ಹೇಳಿದ್ರೆ ನಾನು ಜಾಸ್ತಿಯಾಗಿ ವಿರೋಧಿಸಿದ್ದು ಫ್ಯಾಸಿಸ್ಟ್ ಸರ್ಕಾರವಾದ ಬಿಜೆಪಿಯನ್ನ.
Okay.
ಖಂಡಿತವಾಗಿಯೂ ನಾನು ಕೂಡ ಬಿಜೆಪಿಯನ್ನ ಖಂಡಾತುಂಡವಾಗಿ ವಿರೋಧಿಸ್ತಾ ಇದ್ದೆ, ಆ ಬಗ್ಗೆ ಬರಹತಾ ಇದ್ದೆ, ಕವನ ಕೂಡ ಬರಿತಾ ಇದ್ದೆ, ನನ್ನ ಮಾತಿನಲ್ಲೂ ಕೂಡ ಹೇಳ್ತಾ ಇದ್ದೆ.
Okay.
ಯಾವತ್ತೂ ಕೂಡ ನಾವು ಅವರನ್ನ ಪ್ರಶ್ನಿಸದೇ ಇದ್ರೆ, ಒಂದು ಸರ್ಕಾರವನ್ನ ನಾವು ಪ್ರಶ್ನಿಸದೇ ಇದ್ರೆ, ಬರಹಗಾರರು ಅಂತ ಹೇಳ್ಕೊಂಡು ಪ್ರಶ್ನಿಸದೇ ಇದ್ರೆ, ಅವರನ್ನು ಟೀಕಿಸದಿದ್ರೆ ಖಂಡಿತ ಅದು ಈ ಪ್ರಜಾಪ್ರಭುತ್ವ ದೇಶ ಆಗಲ್ಲ.
Yes.
Congress ಕೂಡ ಒಂದು ಜಾತ್ಯತೀತ ಪಕ್ಷ, ಪ್ರಜಾಪ್ರಭುತ್ವವಾಗಿ ಆಯ್ಕೆಯಾದಂತಹ ಪಕ್ಷ. ಆ ಕಾಂಗ್ರೆಸ್ ಪಕ್ಷವನ್ನಾಗ್ಲಿ ಇತರ ಯಾವುದೇ ರಾಜಕೀಯ ಪಕ್ಷಗಳನ್ನಾಗ್ಲಿ ರಾಜಕೀಯ ವ್ಯಕ್ತಿಗಳನ್ನಾಗ್ಲಿ ಅವರು ಎಷ್ಟೇ ದೊಡ್ಡ ಮೇಧಾವಿಗಳನ್ನಾಗ್ಲಿ ಅವರನ್ನ ಟೀಕಿಸುವ ಅಧಿಕಾರ ಸಂವಿಧಾನ ನಮಗೆ ಕೊಟ್ಟಿದೆ, ಅವರನ್ನ ವಿಮರ್ಶಿಸುವ ಅಧಿಕಾರ ನಮಗೆ ಕೊಟ್ಟಿದೆ.
Okay.
ಹೀಗಿರುವಾಗ ಅವರು ಏನಾದ್ರೂ ಸಮಾಜಮುಖಿ ಕಾರ್ಯ ಮಾಡಿದ್ರೆ ಅಭಿನಂದಿಸಲು ಬೇಕು ನಾವು ಖಂಡಿತವಾಗಿ.
Okay.
ಟೀಕಿಸಿದ್ರೆ ಮಾತ್ರ ಸಾಲಲ್ಲ, ಅವ್ರೇನಾದ್ರೂ ಒಳ್ಳೇದು ಮಾಡಿದ್ರೆ ಅಭಿನಂದಿಸಲು ಬೇಕು. ಹಾಗಾಗಿ ನಾನು ಬರೆದಿದ್ದೆ, ಅದಕ್ಕೆ ನನಗೆ ಯಾವುದೇ ಅಂತಹ ನನಗೇನಿಲ್ಲ, ಬೇಸರ ಇಲ್ಲ. ಇನ್ನು ಕಮೆಂಟ್ ಮಾಡುವವರ ಬಗ್ಗೆ ನನಗೆ ಹೇಳುವುದಾದ್ರೆ ಖಂಡಿತ ನನಗೆ ಇಷ್ಟ, ನಮಗೆ ಖಂಡಿತ ಖುಷಿ ಇದೆ. ಯಾಕಂತ ಹೇಳಿದ್ರೆ ಲುಕ್ಮಾನ್ ಅಂತ ಒಬ್ಬ ಸಣ್ಣ ಬರಹಗಾರ, ಲುಕ್ಮಾನ್ ಅಂತ ಹೇಳುವಂತ ಒಬ್ಬ ಬರಹಗಾರನ ಬೆಳೆಸಿದ್ದೇ ಅವರು.
ಎಸ್.
ಹಾಗಿರುವಾಗ ಅವರ ಬಗ್ಗೆ ನನಗೆ ಖಂಡಿತವಾಗಿಯೂ ಕೂಡ ಯಾವುದೇ ಬೇಸರ ಇಲ್ಲ. ಯಾಕಂತ ಹೇಳಿದ್ರೆ ನನಗಾಗಿ ಅಷ್ಟು ಸಮಯ ಅವರು ವ್ಯಯಿಸ್ತಾರೆ ಅನ್ನೋದೇ ನನಗೆ ದೊಡ್ಡ ಖುಷಿ.
ಓಕೆ, ಹಾಗಿದ್ರೆ ನೀವು ಈ ಹಿಂದೆ ಯಾವ್ದೆಲ್ಲ ಪೋಸ್ಟ್ ಮಾಡಿದ್ರ ಕಾಂಗ್ರೆಸ್ ವಿರುದ್ಧ, ಅದಕ್ಕೆ ನೀವು ಬದ್ಧರಾಗಿದ್ದೀರಾ ಅಥವಾ ಅದನ್ನೇನಾದ್ರೂ ಮತ್ತೆ ಡಿಲೀಟ್ ಮಾಡುವಂತ ಪ್ರಯತ್ನ ಮಾಡ್ತೀರಾ ಹೇಗೆ ಅಂತ?
ಇಲ್ಲ, ಖಂಡಿತ ನಾನು ಡಿಲೀಟ್ ಮಾಡಿಲ್ಲ. ಯಾಕಂತ ಹೇಳಿದ್ರೆ ಒಬ್ಬ ಬರಹಗಾರನಾಗಿ ಅವನಿಗೆ ಒಬ್ಬ ನಿಲುವಿದೆ.
ಎಸ್
ಓಕೆ, ಆ ನಿಲುವಿನ ಮೇಲೆ ನಾವು ಬದ್ಧರಾಗಿರ್ಬೇಕು. ಆ ವಿಷಯದ ಮೇಲೆ ಅಂತ ಅಲ್ಲ, ಆ ನಿಲುವಿನ ಬಗ್ಗೆ ನಾವು ಬದ್ಧರಾಗಿರ್ಬೇಕು. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಒಬ್ಬ ಏನಾದ್ರೂ ಸಮಾಜಕ್ಕೆ ಅಥವಾ ಒಂದು ಆಡಳಿತ ವರ್ಗವಾಗಿ ಅವರು ಮಾಡಿದ ತಪ್ಪನ್ನ ನಾವು ವಿಮರ್ಶಿಸುವಾಗ, ಅವರು ಒಳ್ಳೇದು ಮಾಡುವಾಗ ನಾವು ಅಭಿನಂದಿಸಲು ಬೇಕು.
ಎಸ್
ಈಗ ನಾನು ಅದೇ ಹೇಳಿದ್ನಲ್ವ, ಆಗ ನಾನು ಈ ಮುಂದೆ ಬಿಜೆಪಿಯನ್ನು ವಿರೋಧಿಸಿದ್ದೆ, ಆಗ ನನ್ನ ಮೇಲೆ ಕೇಸ್ ಬಿತ್ತು, ನಾನು ನನ್ನ ಫ್ಯಾಮಿಲಿ ಅಲ್ಲಿವಂತ ಮಾಡಿದೆ.
ಎಸ್.
ಅದೇ ನಾನು ಇನಾಯತ್ ಅಲಿಯವರ ಬಗ್ಗೆ ಬರೆದಿದ್ರು ಕೂಡ ಅವರು ನನ್ನನ್ನು ಟ್ರೀಟ್ ಮಾಡಿದ ಆ ಶೈಲಿ ನಾನು ಖಂಡಿತವಾಗಿ ನಾನು ಅದನ್ನು ಅಭಿನಂದಿಸಲೇಬೇಕು. ಅವರು ಜನರಿಗಾಗಿ ನಿಂತಿರುವಂತಹ, ಉತ್ತರದ ವಿಧಾನಸಭಾ ಕ್ಷೇತ್ರಕ್ಕಾಗಿ ಅವರು ನಿಂತಿರುವಂತಹ ಅವರ ನಿಲುವಿದೆ ಅಲ್ಲ, ಅದಕ್ಕೆ ನಾನು ಖಂಡಿತ ಅಭಿನಂದಿಸಿ ಅವರನ್ನ ಬೆಂಬಲಿಸ್ತೇನೆ.
ಇನ್ನೊಂದು ವಿಚಾರ ಹರಿದಾಡ್ತಾ ಇರುವಂತದ್ದು ಲುಕ್ಮಾನ್ ಅವಕಾಶವಾದಿ ಅಂತ. ನಾಳೆ ಬಿಜೆಪಿಗೆ ಬೇಕಾದ್ರೂ ಹೋಗ್ತಾರೆ.
ಯಾಕೆ ಅಂತಹ ಒಂದು ಪ್ರಶ್ನೆ ಬರ್ತಾ ಇದೆ ಅಂತ ನನಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಲುಕ್ಮಾನ್ ಅವಕಾಶವನ್ನ ಕ್ರಿಯೇಟ್ ಮಾಡುವ ಅವಕಾಶ ನಾವು ಇನ್ನೊಬ್ಬರಿಂದ ಪಡೆದುಕೊಳ್ಳುವುದಕ್ಕಿಂತ ನಾನು ಅವಕಾಶ ನನ್ನಿಂದ ತಾನೇ ಕ್ರಿಯೇಟ್ ಮಾಡುವ.
Okay okay
actually ನಿಮ್ಮ ಜೊತೆ ಒಂದು ವಿಷಯ ಹಂಚಿಕೊಳ್ಳಬೇಕು. ನಾನೊಬ್ಬ ಸಾಧಾರಣ ಕಾರ್ಮಿಕ ಕುಟುಂಬದಿಂದ ಬಂದಂತಹ ಒಂದು ವ್ಯಕ್ತಿ. ನಮ್ಮ ಫ್ಯಾಮಿಲಿ ಹಿನ್ನೆಲೆ ಆಗಲಿ, ಅದೇ ರೀತಿ ನಮ್ಮ ಫೈನಾನ್ಷಿಯಲ್ ಹಿನ್ನೆಲೆ ಆಗಲಿ ಅಷ್ಟು ದೊಡ್ಡದೇನೋ ಅಲ್ಲ.
okay
ಅದೇ ರೀತಿ ನಮ್ಮ ಊರು ಕೂಡ ಒಂದು 10-15 ವರ್ಷಗಳ ಮುಂಚೆ ನಮ್ಮ ಊರಿಗೆ ಒಂದು ಬಸ್ ಸಹ ಇರಲಿಲ್ಲ. ಅಂತ ಒಂದು ಪ್ರದೇಶದಿಂದ ಬಂದಂತಹ ವ್ಯಕ್ತಿ, ಆ ವ್ಯಕ್ತಿ ಲುಕ್ಮಾನ್ ಅಡ್ಯಾರ್ ಆಗ್ಲಿಕ್ಕೆ ನನ್ನ ಪರಿಶ್ರಮ ಇದೆ, ಖಂಡಿತವಾಗಿಯೂ ಕೂಡ ಪರಿಶ್ರಮ ಇದೆ.
okay
ನಾನು ಅವಕಾಶವನ್ನ ನಾನೇ ಕ್ರಿಯೇಟ್ ಮಾಡಿಕೊಂಡಿದ್ದೇನೆ. ಆ ದೃಷ್ಟಿಯಲ್ಲಿ ನಾವೊಬ್ಬ ಅವಕಾಶವಾದಿನಿ ಅಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ.
okay. Suhail Kandak ಅವರ ಬಕೆಟ್ ಅಂತಾರೆ ನಿಮ್ಮನ್ನು.
ಖಂಡಿತವಾಗಿಯೂ ಕೂಡ ಅಂತ ಪ್ರಶ್ನೆ ಯಾಕೆ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ಒಬ್ರು ನಾನು ಹೇಳಿದಲ್ಲ, ನಾನು ಈ ಮುಂಚೆ ಕೂಡ ಪಕ್ಷ, ಜಾತಿ, ಭೇದ ಇದೆಲ್ಲ ಮರೆತು ಯಾರು ಒಳ್ಳೇದು ಮಾಡಿದ್ರು ಕೂಡ ನಾನು ಅವರನ್ನು ಅಭಿನಂದಿಸ್ತೇನೆ.
ಓಕೆ.
ಯಾರು ವಿರುದ್ಧವಾಗಿ ಮಾಡ್ತಾರೆ ಅವರನ್ನು ನಾನು ವಿಮರ್ಶಿಸ್ತೇನೆ ಖಂಡಿತವಾಗಿ, ವೈಯಕ್ತಿಕವಾಗಿ ಯಾವುದೂ ಅಲ್ಲ. ಹೀಗಿರುವಾಗ ಸುಹೇಲ್ ಕಂದಕ್ರವರು ಮಾಡುತ್ತಿರುವಂತಹ ಹಲವು ಜನಪರ ಯೋಜನೆಗಳು, ವಿದ್ಯಾರ್ಥಿಗಳಿಗಾಗಿ, ಕಮ್ಯುನಿಟಿಗಾಗಿ ಅವರು ಮಾಡುತ್ತಿರುವಂತಹ ತುಂಬಾ ಕಾರ್ಯಗಳು ನನಗೆ ತುಂಬಾ ಹತ್ತಿರದಿಂದ ಗೊತ್ತು. ಹಾಗಾಗಿ ನಾನು ಅವರ ಜೊತೆಗೆ ಗುರುತಿಸಿಕೊಂಡಿದ್ದೇನೆ, ಅವರ ಜೊತೆಗೆ ಇದ್ದೀನಿ, ಅವರ ವಿಷಯಗಳನ್ನ ನಾನು ಹಂಚಿಕೊಳ್ಳುತ್ತೇನೆ. ಮತ್ತೆ ಯಾರು ಈಗ ನಾನು ನೋಡಿ, ನಾನು ಇನಾಯತ್ ಅಲಿ ಅವರ ಬಗ್ಗೆ ನಾಳೆ ಬರೆದ್ರೆ ಅಂತ ಅನ್ಕೊಳ್ಳೋಣ, ನನ್ನನ್ನು ಹಾಗೆ ಕರೀತಾರೆ. ಅದು ನನಗೆ ಯಾವುದೇ ಅದರಲ್ಲಿ ನಾನು ಹೇಳಲ್ಲ. ಹೇಳುವವರು, ವಿರೋಧಿಸುವವರು ಖಂಡಿತವಾಗಿ ವಿರೋಧಿಸ್ತಾನೆ ಇರ್ತಾರೆ. ಏನು ನಾನು ಒಳ್ಳೇದು ಮಾಡಿದ್ರು ವಿರೋಧಿಸ್ತಾರೆ, ಕೆಟ್ಟದ್ದು ಮಾಡಿದ್ರು ವಿರೋಧಿಸ್ತಾರೆ. ಹಾಗಂತ ಹೇಳಿ ನಾವು ಒಬ್ಬರು ಒಳ್ಳೇದು ಮಾಡಿದ್ದನ್ನ ನಾವು ಪ್ರಶಂಸಿಸಬಾರ್ದು, ಒಬ್ಬರು ಏನಾದರೂ ತಪ್ಪು ಮಾಡಿದರನ್ನು ವಿಮರ್ಶಿಸಬಾರ್ದು ಅಂತ ಹೇಳಿದ್ರೆ ಖಂಡಿತ ಅದು ಆಗುವಂತ ವಿಷಯ ಅಲ್ಲ.
ಎಸ್, ಒಂದ್ ಕಾಲಕ್ಕೆ ಲುಕ್ಮಾನ್ ಅವರು ಹಾಕ್ತಿದ್ದಂಥ ಪೋಸ್ಟ್ ಅದು SDPI ಪಕ್ಷದ ಪರ ಆಗಿತ್ತು, ಅಂದ್ರೆ ಆ ಒಂದು ಚಿಂತನೆಯ ಪರವಾಗಿತ್ತು ಅಂತ ಆ ರೀತಿಯ ವಾದ ಇದೆ.
ಓಕೆ, ಅದು ಅಂತ ಹೇಳಿದ್ರೆ ನಾನು ಬರೆಯದಲ್ಲಿ ಎಲ್ಲೂ ಕೂಡ ನಾನು SDPI ಅನ್ನ ಪ್ರತಿನಿಧಿಸ್ತೇನೆ.
SDPI ಪರ ನಿಮ್ಮ ಒಲವು ಇತ್ತ
ಒಲವಿದ್ದ ಅಂತ ಅಲ್ಲ, ನನ್ನ ಬರಹ ಕೆಲವೊಂದು ಅವರ ಸಿದ್ಧಾಂತಕ್ಕೆ ಏನಾಗ್ತಾ ಇತ್ತು, ಹತ್ರ ಆಗ್ತಾ ಇತ್ತು.
ಹತ್ರ ಆಗ್ತಿತ್ತು. Okay
ಖಂಡಿತವಾಗಿ ಕೂಡ ನಾನು ಒಮ್ಮೆ ಈಗ ಕಾಂಗ್ರೆಸ್ ಬಗ್ಗೆ ಬರೆಯುವಾಗ ನಾನು BJP ಅಂತ ಕೂಡ ಹೇಳ್ತಾ ಇದ್ದೆ.
okay
ನಾನು IT wing ಅಲ್ಲಿ ವರ್ಕ್ ಮಾಡುವಾಗ ನನ್ನನ್ನು JDS ಅಂತ ಹೇಳ್ತಾ ಇದ್ದೆ.
okay
ಹಾಗೆ ಒಬ್ಬೊಬ್ರು ಅವರವರ ಭಾವನೆಗೆ ಬಿಟ್ಟದ್ದು, ನಮಗೆ ಏನು ಮಾಡ್ಲಿಕ್ಕೆ ಆಗಲ್ಲ ಅಲ್ಲ. ಈಗ ನಾನು ಏನು ಅಂತ ನನಗೆ ಗೊತ್ತು, ನನ್ನ ಹತ್ತಿರದಿಂದ ಬಲ್ಲವರಿಗೆ ಗೊತ್ತು.
okay.
ಹಾಗಿರುವಾಗ ಒಬ್ರು ಯಾರೋ ಒಬ್ಬರು ಮೂರನೇ ವ್ಯಕ್ತಿ ನಮ್ಮ ಬಗ್ಗೆ ಕಮೆಂಟ್ ಮಾಡುವಾಗ, ನಮ್ಮ ಬಗ್ಗೆ ಒಂದು ವಿಷಯ ಹೇಳುವಾಗ ಖಂಡಿತ ನಮಗೆ ಎಲ್ಲರಿಗೂ ಕೂಡ ಖಂಡಿತವಾಗಿ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ನನಗೆ ಎಲ್ಲರಿಗೂ ಕೂಡ ಉತ್ತರಿಸಲಿಕ್ಕೆ, ಅವರನ್ನು ಅದನ್ನು ನನಗೆ ಕನ್ವಿನ್ಸ್ ಮಾಡ್ಲಿಕ್ಕೆ ಖಂಡಿತ ನನ್ನಿಂದ ಅಸಾಧ್ಯ.
SDPI ಪಕ್ಷದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾಗಿದ್ರೆ?
SDPI ಒಂದು ರಾಜಕೀಯ ಪಕ್ಷ, ಖಂಡಿತವಾಗಿಯೂ ಕೂಡ SDPI ಬೆಳೆದು ಬರುವಂತಹ ಒಂದು ರಾಜಕೀಯ ಪಕ್ಷ. ಆ ಬಗ್ಗೆ ನನಗೆ ಅವರ ಮೇಲೆ ಗೌರವ ಇದೆ ಖಂಡಿತವಾಗಿಯೂ ಕೂಡ. ಅದೇ ರೀತಿ ನಾನು ಹೇಳಿದ್ನಲ್ವಾ, ಈ ಮುಂಚೆ ನನ್ನ ಜೊತೆ ಎಲ್ಲರೂ ಉತ್ತಮವಾದ ಒಂದು ನಿಕಟ ಬಂಧ ನನ್ನ ಜೊತೆ ಎಲ್ಲ ಲೀಡರ್ಸ್ ಇದೆ. ಈಗ ನಾನು ಕಾಂಗ್ರೆಸ್ ಸೇರುವುದಕ್ಕಿಂತಲೂ ಮುಂಚಿತವಾಗಿ ನನ್ನ ಸುಹೇಲ್ ಕಂದಕ್ ಅಂತ ನೀವು ಹೇಳಿದ್ರಿ. ಸುಹೇಲ್ ಕಂದಕ್ ಒಬ್ಬರು KPCC coordinator.
ಎಸ್, Okay
ಅವರು ಕಾಂಗ್ರೆಸ್ ಅಂತ ನಾನು ಅವರ ಜೊತೆ ಬೆರೆಯಲಿಲ್ಲ, ಅವರು ಒಬ್ಬರು ಜನಪರ ಕಾರ್ಯ ಮಾಡ್ತಾ ಇದ್ದಾರೆ.
ಓಕೆ.
ಹಾಗೆ ಎಲ್ಲ ಲೀಡರ್ಸ್ ಆಗಲಿ, ಈಗ SDPI leaders ಆಗಲಿ, ಅದೇ ರೀತಿ ಕಾಂಗ್ರೆಸ್ ಲೀಡರ್ಸ್ ಆಗಲಿ, ಎಲ್ಲರೂ ನನ್ನ ಜೊತೆ ಒಳ್ಳೆ ನಿಕಟವಾದಂತಹ ಒಂದು ಸಂಬಂಧ ಬೆಳೆಸಿಕೊಂಡಿದ್ದಾರೆ. ನನ್ನ ಏನೋ ಮಾಡ್ತಿದ್ದಾನೆ ಹುಡುಗ, ಏನೋ ಬೆಳೆಯುತ್ತಿದ್ದಾನೆ ಹುಡುಗ ಅಂತ ಈಗಲೂ ಕೂಡ ನನ್ನ ಹತ್ರ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಒಂದು ಉತ್ತಮವಾದಂತಹ ಸಂಬಂಧವನ್ನು ಬೆಳೆಸ್ಕೊಂಡು ಬರ್ತಾ ಇದ್ದಾರೆ.
ರಾಜಕೀಯದಲ್ಲಿ ಯಾರಾದ್ರೂ ಗುರು ಅಂತ ಇದ್ದಾರಾ?
ರಾಜಕೀಯದಲ್ಲಿ ಗುರು ಅಂತ ಹೇಳುವುದು, ನಾನು ರಾಜಕೀಯಕ್ಕೆ ಮೊನ್ನೆ ಅಷ್ಟೇ ಬಂದೆ.
ಓಕೆ. ಅಂದ್ರೆ ಮಾಡೆಲ್, ಯಾರೋ ಒಬ್ರು ಮಾಡೆಲ್, ನನ್ಗೆ ಇವ್ರ ತರ ಆಗ್ಬೇಕು ಅಂದ್ರೆ ಇವರಿಂದಾಗಿ ನಾನು ಪ್ರೇರಣೆಗೊಂಡು ಇವತ್ತು ರಾಜಕೀಯಕ್ಕೆ ಬಂದಿದ್ದೀನಿ ಅಂತ ಹೇಳುವಂತವ ವ್ಯಕ್ತಿ.
ಹಾಗೆ ಇಷ್ಟವರೆಗೂ ಕೂಡ ನನಗೆ ಇಲ್ಲ. ರಾಜಕೀಯ ಅಂತ ಹೇಳಿದ್ರೆ ನಾನು ರಾಜಕೀಯದಿಂದ ಒಬ್ಬ ಮೂರನೇ ವ್ಯಕ್ತಿಯಾಗಿ ಗಮನಿಸ್ತಾ ಬಂದವನು.
Okay okay
ಒಂದು 3 ದಿವಸ ಆದದಷ್ಟೇ ನಾನು ರಾಜಕೀಯ ಒಂದು ಅಧಿಕೃತವಾಗಿ ರಾಜಕೀಯದ ಬಗ್ಗೆ ವಿಮರ್ಶೆ ಮಾಡ್ತಾ ಇದ್ದೆ, ಖಂಡಿತವಾಗಿ ವಿಮರ್ಶೆ ಮಾಡ್ತಾ ಇದ್ದೆ.
yes okay.
ಆದ್ರೆ
ಅಂದ್ರೆ ರಾಜಕೀಯದಲ್ಲಿ ನಿಮ್ಗೆ ಒಬ್ಬರು ಇಷ್ಟವಾಗಿರುವಂತ ಒಬ್ರು ವ್ಯಕ್ತಿ ಅಂತ.
ಇಷ್ಟವಾಗಿರೋ ವ್ಯಕ್ತಿ ತುಂಬಾ ಮಂದಿ ಇದ್ದಾರೆ, ಒಬ್ರಿಬ್ರು ಅಂತಲ್ಲ.
ಎಸ್,
ಲೋಕಲ್ ಆಗಿಯೂ ಕೂಡ ಹೇಳ್ಬೋದು, ರಾಜ್ಯ ಮಟ್ಟದಲ್ಲೂ ಕೂಡ ಹೇಳ್ಬೋದು, ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಹೇಳ್ಬೋದು.
ಓಕೆ, ಎಸ್.
ಈಗಲೇ ಕೂಡ ನಾನಂತ ಹೇಳಿದ್ದಲ್ವಾ, ಒಂದು 3 ದಿವಸ ಆದದಷ್ಟೇ ಆಗ್ಲೇ ನನಗೆ ಅದೊಂದು ನಿರ್ಧಾರ ಬರುವಷ್ಟು ನನಗೆ ಅದರ ರಾಜಕೀಯವಾಗಿ ಅಷ್ಟೊಂದು ಈಗ ಆ ನಿರ್ಧಾರ ತೆಗೆದುಕೊಳ್ಳುವಂತ ಆಗ್ಲಿಲ್ಲ ಅಂತ ನಾನು ಅನಿಸ್ತದೆ.
ಸದ್ಯ ಬರೀ ಪಕ್ಷದ ಕಾರ್ಯಕರ್ತರಾಗಿ ದುಡಿತೀರಾ ಅಥವಾ ಹುದ್ದೆಗಿದ್ದೆ ಏನಾದ್ರೂ ಬೇಕಾ ಅಂತ?
ಇಲ್ಲ, ನಾ ಹೇಳಿದ್ನಲ್ವ ನಿಮ್ಗೆ ಆಗ್ಲೇ ಒಂದು ವಿಚಾರ ಹೇಳಿದೆ ನಿಮ್ ಜೊತೆ. ಎಲ್ಲೂ ಕೂಡ ಲುಕ್ಮಾನ್ ಅವಕಾಶವಾದಿನ ಅಂತ ಕೇಳಿದ್ರು ಕೆಲವೊಬ್ರು, ಲುಕ್ಮಾನ್ ಮಾರಿದ್ರ, ಲುಕ್ಮಾನ್ ಅವರನ್ನು ಮಾರಾಟ ಮಾಡಿದ್ರ ಅಂತ ಹೇಳಿದ್ರು. ಖಂಡಿತವಾಗಿಯೂ ನನ್ನನ್ನ ಬಲ್ಲವರಿಗೆ, ನನ್ನ ಬಗ್ಗೆ ಗೊತ್ತಿರುವವರಿಗೆ ಗೊತ್ತು. ಯಾಕಂತ ಹೇಳಿದ್ರೆ ನಾ ಹೇಳಿದ್ನಲ್ವಾ, ನಮ್ದೊಂದು ಕಾರ್ಮಿಕ ಕುಟುಂಬ, ನಾನೊಬ್ಬ ತೀರಾ ಬಡತನದಿಂದ ಹಿಂದುಳಿದ ಕುಟುಂಬದಿಂದ ಬಂದಂತಹ ಒಂದು ವ್ಯಕ್ತಿ.
ಅಂದ್ರೆ ರಾಜಕೀಯ ಅಂತಂದ್ಮೇಲೆ ಯಾರು ಸನ್ಯಾಸಿಗಳಲ್ಲ ಅನ್ನುವಂಥ ಮಾತಿರು.
ಖಂಡಿತವಾಗಿಯೂ ನಾ ಹೇಳಿದ ಅಲ್ಲಿಗೆ ಬರ್ತೀನಿ. ಯಾಕಂತ ಹೇಳಿದ್ರೆ ಹಾಗೆ ಬಂದ ವ್ಯಕ್ತಿ, ಹಾಗೆ ಬರ್ತಾ ನನ್ನ ಪ್ರಯತ್ನದಿಂದ, ನನ್ನ ಗುರುಗಳ ಆಶೀರ್ವಾದದಿಂದ, ನಮ್ಮ ಊರಿನವರ ಬೆಂಬಲದಿಂದ, ನನ್ನ ಫ್ರೆಂಡ್ ಸರ್ಕಲ್ ಇಂದ, ಅದು ಕೂಡ ಹೇಳ್ಬೇಕು, ನನ್ನ ಸ್ನೇಹಿತರಿಂದಾಗಿ ನಾನು ಈಗ ನಿಮ್ಮ ಮುಂದೆ ನೀವು ನನ್ನನ್ನು ಸಂದರ್ಶನ ಮಾಡುವಲ್ಲಿಗೆ ನಾನು ಬಂದು ತಲುಪಿದ್ದೇನೆ.
ಓಕೆ
ಅದಕ್ಕೆ ನಾನು ಫಸ್ಟ್ ಮೊದಲನೇದಾಗಿ ಸರ್ವಶಕ್ತನಿಗೆ ನಾನು ಏನ್ ಮಾಡ್ತೇನೆ, ಧನ್ಯವಾದ ಮಾಡ್ತೇನೆ. ನಾನು ಹೇಳಿದಲ್ವ, ಅವಕಾಶವನ್ನ ನಾವು ಕ್ರಿಯೇಟ್ ಮಾಡೋದ್ರಲ್ಲಿದೆ, ಅವಕಾಶ ಪಡೆದುಕೊಳ್ಳುವುದರಲ್ಲಿದೆ.
ಓಕೆ
ನಾನು ಅದು ನಾನು ಏನೋ ಬರಿತೀನಿ, ಏನೋ ಮಾಡ್ತೀನಿ ಅಂತ ಈಗ ನೀವು ಹೇಳಿದ್ರಿ, ನನ್ನನ್ನು ಇಂಟ್ರೊಡ್ಯೂಸ್ ಮಾಡುವಾಗ ಬರಹಗಾರ ಅಂತ ಹೇಳಿದ್ರಿ. ಖಂಡಿತವಾಗಿ ನಾನು ಅದು ನಿಮ್ಮ ಹತ್ರ ಹೇಳಿಸೋದಲ್ಲ, ಖಂಡಿತವಾಗಿಯೂ ನನ್ನ ಬರಹ ಮೂಲಕ ಅದೇ ನಾನು ಹೇಳಿದಲ್ಲ, ಅವಕಾಶವನ್ನ ನಾನು ಪಡೆದುಕೊಳ್ಬೇಕು, ಕ್ರಿಯೇಟ್ ಮಾಡ್ಕೊಳ್ಬೇಕು, ಆಪರ್ಚುನಿಟಿಯನ್ನ ಕ್ರಿಯೇಟ್ ಮಾಡ್ಬೇಕು.
ಎಸ್, ಖಂಡಿತ ಕ್ರಿಯೇಟ್ ಮಾಡಿ.
ಅದು ನನ್ನ ಕೈಯಲ್ಲಿದೆ, ಏನ್ ಮಾಡ್ತೀನಿ ಅದು ಆಮೇಲೆ ಪಕ್ಷಕ್ಕೆ, ಅದೇ ರೀತಿ ಜನರಿಗೆ, ಅದೇ ರೀತಿ ದೇವರಿಗೆ ಬಿಟ್ಟದ್ದು.
ಕಾಂಗ್ರೆಸ್ ಪಕ್ಷದ ಮೇಲೆ ಬಹುದೊಡ್ಡ ಆರೋಪ ಇರುವಂತದ್ದು ಮುಸಲ್ಮಾನರನ್ನ ಯೂಸ್ ಅಂಡ್ ಥ್ರೋ ಮಾಡ್ತಾರೆ ಅಂತ. ನಿಮ್ಗೆ ಆ ರೀತಿ ಏನಾದ್ರು ಅನ್ಸುತ್ತಾ?
ಖಂಡಿತವಾಗಿ ನಾನು ಇದನ್ನ ಇಲ್ಲಿ ಮೆನ್ಷನ್ ಮಾಡಲೇಬೇಕು. ನಾನು ಮೊನ್ನೆ ಪಕ್ಷಕ್ಕೆ ಜಾಯಿನ್ ಆಗುವಾಗ ನಾನು ಅದಕ್ಕಿಂತ ಮುಂಚೆ ಒಂದು ಬಾರಿ ಅಂತ ನಾನು ಇನಾಯತ್ ಅಲಿ ಅವರನ್ನು ನಾನು ಭೇಟಿಯಾಗಿದ್ದೆ, ಖುದ್ದಾಗಿ ಭೇಟಿಯಾಗಿದ್ದೆ.
Okay okay
ಆ ನಂತರ ಪಕ್ಷಕ್ಕೆ ಜಾಯಿನ್ ಆಗುವಾಗ ನಾನು ಹೆಗಲಿ ಕೈ ಹಾಕಿ ಅವರು ನಮ್ಮ district minister, incharge minister, health minister ಆದಂತಹ ಶ್ರೀ ದಿನೇಶ್ ಗುಂಡೂರಾವ್ ಅವರಿಗೆ ನನ್ನನ್ನು ಹೇಗೆ ಪರಿಚಯ ಮಾಡಿದ್ರೆ, ಇದು ನನ್ನ ಹುಡುಗ, ನಮ್ಮ ಹುಡುಗ ಅಂತ ಪರಿಚಯ ಮಾಡಿದ್ರು.
okay
ನನಗೆ ಅದು ಏನೋ ತುಂಬಾ ಹತ್ತಿರವಾಯಿತು. ಹೀಗಿರುವಾಗ ಆ ಅವಕಾಶ ನಾ ಹೇಳಿದ್ನಲ್ವ, ಎಲ್ಲೂ ಕೂಡ ಅವಕಾಶ ನಮ್ಗೆ ಆಪರ್ಚುನಿಟಿಯನ್ನ ನಾವೇ ನಾವು ಕ್ರಿಯೇಟ್ ಮಾಡ್ಕೊಳ್ಬೇಕು.
okay
ಯಾರಾಗಿಯೂ ಕರೆದು ನಿನಗೊಂದು ಅವಕಾಶ ಅಂತ ಯಾರಿಗೂ ಕೊಡಲ್ಲ, ರಾಜಕೀಯದಲ್ಲೂ ಮುಖ್ಯವಾಗಿ ಕೊಡಲ್ಲ. ಹಾಗಿರುವಾಗ ನಮ್ಮ ಅವಕಾಶವನ್ನ ನಾವೇ ಕ್ರಿಯೇಟ್ ಮಾಡಬೇಕು ಅನ್ನೋದು ನನ್ನ ಭಾವನೆ. ಇನ್ನು ನಾನು ಪಕ್ಷಕ್ಕೆ ಸೇರ್ಪಡೆಯಾಗಿ ಇನ್ನು ಕೇವಲ 3 ದಿವಸ ಆದಷ್ಟೇ. ಈಗಲೇ ನಿಮಗೆ ಏನು ಅವಕಾಶ ಕೊಡ್ತಾರಾ, ಹುದ್ದೆ ಕೊಡ್ತಾರಾ, ನಿಮ್ಮನ್ನು ಬೆಳೆಯಲಿಕ್ಕೆ ಬಿಡಲ್ಲ, ಅದೇ ರೀತಿ ನಿಮ್ಮನ್ನು ಬೆಳೆಸಲ್ಲ ಅಂತ ಮಾತು ನಾನು ಖಂಡಿತವಾಗಿಯೂ ಕಿವಿ ಕೊಡಲ್ಲ. ಯಾಕಂತ ಹೇಳಿದ್ರೆ ಕೇವಲ 3 ದಿವಸ ಆದಷ್ಟೇ, ನೋಡೋಣ, ಕಾದ್ ನೋಡೋಣ.
yes.
ಎಲ್ಲದಕ್ಕೂ ಒಂದು ಸಮಯ ಅವಕಾಶ, ಸಮಯ ಸಂದರ್ಭ ಅಂತ ಖಂಡಿತ ಇರುತ್ತೆ. ಅದರವರೆಗೂ ನಾವು ಕಾದ್ ನೋಡ್ಬೇಕಾದ್ದು ನಮ್ಮ ಜವಾಬ್ದಾರಿ ಕೂಡ.
ಓಕೆ, ಇನಾಯತ್ ಅಲಿ ಅವ್ರ ಬಗ್ಗೆ ನೀವು ಸಾಕಷ್ಟು ಮಾತಾಡಿದಿರ. ಈಗ ಇರುವಂತ ಪ್ರಶ್ನೆ ಏನು ಅಂತಂದ್ರೆ, ನೆಕ್ಸ್ಟ್ ಎಲೆಕ್ಷನ್ಗೆ ಅವರು ಅಲ್ಲಿ ಗೆಲ್ತಾರಾ ಎನ್ನುವಂಥದ್ದು. ಯಾಕಂದ್ರೆ ಮಂಗಳೂರು ಉತ್ತರ ಎನ್ನುವಂಥದ್ದು ಒಂದಿಷ್ಟು ಹಿಂದುತ್ವದ ವೋಟ್ ಬ್ಯಾಂಕ್ ಇರುವಂತ ಒಂದು ಕ್ಷೇತ್ರ, ಅಲ್ಲಿ ಇವರಿಗೆ ವಿನ್ ಆಗೋದಕ್ಕೆ ಸಾಧ್ಯನಾ ಅಂತ.
ನಿಮ್ಗೆ ಗೊತ್ತಾ ಇರ್ಷಾದ್, ಒಂದು ವಿಷಯ ನಾನು ಹೇಳಲೇಬೇಕು.
ಓಕೆ,
ನಮ್ಮ ಈಗಿನ 2ನೇ ಟರ್ಮ್ ಶಾಸಕರಾದಂತಹ ಭರತ್ ಶೆಟ್ಟಿ ಅವರ ಮೇಲೆ, ಶಾಸಕ ಭರತ್ ಶೆಟ್ಟಿ ಅವರ ಮೇಲೆ 2 ಕೇಸ್ ಇದೆ.
ಭರತ್ ಶೆಟ್ಟಿ.
ಅದು 2 case ಏನ್ ಗೊತ್ತಾ, ದ್ವೇಷ ಭಾಷಣ ಮಾಡಿದ ಕಾರಣ.
Okay okay
ಇಂಥ ಒಂದು ಶಾಸಕ ನಮ್ಮ ಮಂಗಳೂರಿಗೆ ಬೇಕಾ? ನೋಡಿ, 2 ಟರ್ಮ್ಗೆ ಅವರು ಅಧಿಕಾರಕ್ಕೆ ಬಂದರು. ಕೊರೋನಾ ಸಂದರ್ಭದಲ್ಲಿ ಅವರದೇ ಹಿಂದುತ್ವ ಅಂತ ನೀವು ಹೇಳ್ತಿದ್ರಲ್ಲ, ಅಂಥದ್ದು ಏನು, ನಾನು ಫ್ಯಾಕ್ಟ್ ಹೇಳ್ತೀನಿ, ಅವರದೇ ಸಮುದಾಯದ ಅವರದೇ ಧರ್ಮದ ವ್ಯಕ್ತಿಗಳು ಸತ್ತಾಗ ಅದನ್ನು ಅವರು ಏನ್ ಮಾಡ್ಲಿಕ್ಕೆ, ಸುಡ್ಲಿಕ್ಕೆ ಅವರು ಬಿಡ್ಲಿಲ್ಲ ಅಂತ ದೊಡ್ಡ ಆರೋಪ ಅವರ ಮೇಲೆ ಇದೆ.
okay yes
ಇದು ನೋಡುವಾಗ ಇದಕ್ಕೆ ವ್ಯತಿರಿಕ್ತವಾಗಿ ತಾನು ಸೋತರೂ ಕೂಡ ಕಣದಲ್ಲಿ ಇದ್ದಾರಲ್ವಾ, ಎಲ್ಲರ ಪರವಾಗಿ ಕೆಲಸ ಮಾಡ್ತಿದ್ದಾರಲ್ವಾ.
okay yes
ನೋಡಿ, ಎಲ್ಲರೂ DKಶಿ ಅವರನ್ನ ಒಬ್ಬ ಪಕ್ಷ ಸಂಘಟಕದ ಮೇರು ವ್ಯಕ್ತಿ ಅಂತ ಹೇಳ್ತಾರೆ.
Yes.
ಅಂತ ಒಂದು ವ್ಯಕ್ತಿ ಈ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರಕ್ಕೆ ಇನಾಯತ್ ಅಲಿ ಅವರನ್ನ ಚೂಸ್ ಮಾಡ್ಬೇಕಾದ್ರೂ ಒಂದು ಕಾರಣ ಇರುತ್ತೆ.
Okay.
ಅದು ಒಂದು ಕಾರಣ. ಆಗ ಮೊಯ್ದೀನ್ ಬಾವ ಅವರು ಕೂಡ ಕಣದಲ್ಲಿದ್ದರು.
Moideen.
ಈಗಲೂ ಕೂಡ ನನ್ನ ಹತ್ರ ಉತ್ತಮವಾದ ಸಂಪರ್ಕದಲ್ಲಿ ಅವರಿದ್ದಾರೆ.
Okay.
ಹೀಗಿರುವಾಗ ಗಮನಿಸಬಹುದು ನೀವು, ಅವರು ಎಲ್ಲ ಒಂದು ಜಾತಿಗೆ ಒಂದು ಧರ್ಮಕ್ಕೆ ಮಾತ್ರ ಸೀಮಿತವಾಗದೆ ಕೆಲಸ ಮಾಡ್ತಾ ಇದ್ದಾರೆ.
Okay.
ಇವತ್ತು ಕೂಡ ಕೆಲಸ ಮಾಡ್ತಾ ಇರೋದ್ರಿಂದ ಖಂಡಿತವಾಗಿಯೂ ಕೂಡ ಮುಂದಿನ ಉತ್ತರ ವಿಧಾನಸಭಾ ಕ್ಷೇತ್ರದಲ್ಲಿ ಇನಾಯತ್ ಅಲಿ ಅವರು ಖಂಡಿತವಾಗಿ ಜಯಿಸ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ಅದಕ್ಕೆ ನಾನು ಹೇಳಿದಲ್ಲ, ಒಂದು ಮುಖ್ಯ ಕಾರಣ ಅಂತ ಹೇಳಿದ್ರೆ ಇಲ್ಲಿ ಅಭಿವೃದ್ಧಿ ಆಗಿದೆಯಾ ಅಂತ ಹೇಳುವಾಗ ಅಲ್ಲಿ ಭರತ್ ಶೆಟ್ಟಿ ಅವರ ಮಾತು ಬರಲ್ಲ. ಭರತ್ Shetty ಅವರು ಈ ಮುಂಚೆ ಈ ಮಂಗಳೂರು ಉತ್ತರ ವಿಧಾನಸಭಾ ಕ್ಷೇತ್ರಕ್ಕೆ ಏನು ಮಾಡಿದ್ದಾರೆ ಎಂಬ ಪ್ರಶ್ನೆಗೆ ಅಭಿವೃದ್ಧಿ ಶೂನ್ಯ.
Okay. Okay.
ಅವರ ಮೇಲೆ 2 ಕೇಸ್ ಇದೆ, ಅದು ಏನಕ್ಕೆ ಅಂತ ನೋಡಿದ್ರೆ ದ್ವೇಷ ಭಾಷಣ.
Okay.
ಇನ್ನು ಮುಖ್ಯವಾಗಿ ನಾನು ಹೇಳಲೇಬೇಕು ಏನಂತ ಹೇಳಿದ್ರೆ, ಈಗ ಮಂಗಳೂರು ತುಂಬಾ ಶಾಂತವಾಗಿದೆ, ಮುಂದಿನಂತಲ್ಲ.
Yes.
ನಮ್ಮ IPS ನಮ್ಮ ಮಂಗಳೂರು ಕಮಿಷನರ್ ಆದಂತಹ ಸುಧೀರ್ ರೆಡ್ಡಿ ಅವರು ಉತ್ತಮವಾಗಿ ಮಂಗಳೂರನ್ನ ನಿಭಾಯಿಸ್ತಾ ಬರ್ತಿದ್ದಾರೆ. ಹೀಗಿರುವಾಗ ಅವರಿಗೆ ಕೋಮು ಗಲಾಟೆ ಮಾಡ್ಲಿಕ್ಕೆ ಏನೂ ಇಲ್ಲ. ಹೀಗಿರುವಾಗ ಅವರು ಏನೋ ಸ್ಪೀಕರ್ ಭ್ರಷ್ಟಾಚಾರ ಮಾಡಿದ್ರು ಅಂತ ಮುನ್ನೆಲೆಗೆ ಬರ್ತಿದ್ದಾರೆ ವಿರಹ. ನಾ ಹೇಳಿದಲ್ವ, ಮೊದಲೇ ಹೇಳಿದೆ ನಿಮ್ಗೆ, ಅವರಿಗೆ ಹೆಣದ ಮೇಲೆ ರಾಜಕೀಯ ಮಾಡ್ಲಿಕ್ಕೆ ಗೊತ್ತೇ ವಿನಃ ಜನರ ಪರವಾಗಿ ರಾಜಕೀಯ ಮಾಡ್ಲಿಕ್ಕೆ ನಮ್ ಈಗಿನ ಶಾಸಕರಿಗೆ ಗೊತ್ತಿಲ್ಲ. ಹಾಗಾಗಿ ಅವರು ಖಂಡಿತವಾಗಿ ಸೋಲ್ತಾರೆ. ಅವರಿಗೆ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ನಾನು ಹೇಳ್ತೀನಿ.
Yes Lukman, ನೀವೊಬ್ಬ ಯುವಕನಾಗಿ ಈ ಕರಾವಳಿಯಲ್ಲಿ ಪಕ್ಷ ಸಂಘಟನೆ ಮಾಡೋದಕ್ಕೆ, ಯುವಕರನ್ನ ಪಕ್ಷದ ಕಡೆಗೆ ಸೆಳೆಯೋದಕ್ಕೆ ಏನ್ ಪ್ರಯತ್ನ ಮಾಡ್ತೀರಾ ಅಂತ?
ಖಂಡಿತವಾಗಿಯೂ ನಾನು ಈ ಮುಂಚೆ ಒಂದು 5-6 ವರ್ಷಗಳ ಕಾಲ ಪತ್ರಕರ್ತನಾಗಿ ಸಾಮಾಜಿಕವಾಗಿ ತೊಡಗಿಸಿಕೊಳ್ತಾ ಇದ್ದೇನೆ. ಎಲ್ಲಾ ಪಕ್ಷವನ್ನ ಹತ್ತಿರದಿಂದಲೂ ದೂರದಿಂದಲೂ ಕೂಡ ಸ್ಟಡಿ ಮಾಡ್ತಾ ಬರ್ತಾ ಇದ್ದೇನೆ.
Yes.
ಹೀಗಿರುವಾಗ ನಮ್ಮ ಕರಾವಳಿಯಲ್ಲಿ ಯುವಕರ ಒಂದು ದಂಡೆ ಇದೆ.
Yes.
ಖಂಡಿತವಾಗಿಯೂ ಕೂಡ ಯುವಕರ ಒಂದು ದಂಡೆ, ಖಂಡಿತವಾಗಿಯೂ ದೇಶದ ಶಕ್ತಿ ಯುವಕರಲ್ಲ. ಹೀಗಿರುವಾಗ ಈ ಯುವಕರು ಮತ್ತಷ್ಟು ನಾವು ಸಂಘಟಿತರಾಗಿ ರಾಹುಲ್ ಗಾಂಧಿಯ ಹಿಂದೆ, ಅದೇ ರೀತಿ ನಮ್ಮ ಸರ್ಕಾರದ ಹಿಂದೆ, ಅದೇ ರೀತಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಯ ಹಿಂದೆ, ಅಭಿವೃದ್ಧಿ ಬಗ್ಗೆ, ಜನಪರ ಕಾಳಜಿ ಬಗ್ಗೆ, ಅನ್ಯಾಯವಾದಾಗ ಅದನ್ನು ಮಾತಾಡುವ ಬಗ್ಗೆ ಎಲ್ಲರೂ ತೊಡಗಿಸಿಕೊಂಡಿದ್ರೆ ಖಂಡಿತವಾಗಿಯೂ ಕೂಡ ನಮ್ಮ ಕರಾವಳಿಯಲ್ಲಿ ಮುಂದೆ ಎಲ್ಲಾ ದಿನದಲ್ಲೂ ಕೂಡ ಈ ಪಕ್ಷ ಇನ್ನಷ್ಟು ಈಗ ಎಷ್ಟು ಬೆಳೆದಿದೆ ಅದಕ್ಕಿಂತಲೂ ತುಂಬಾ ಬೆಳೆಯುತ್ತದೆ ಅನ್ನೋದು ನನ್ನ ಅಭಿಪ್ರಾಯ.
Yes, okay, thank you Lukman. ನಿಮ್ಮ ರಾಜಕೀಯ ಭವಿಷ್ಯ ಇನ್ನಷ್ಟು ಉಜ್ವಲಗೊಳ್ಳಲಿ, ಇನ್ನಷ್ಟು ಅವಕಾಶ ನಿಮಗೆ ಸಿಗಲಿ ಪಕ್ಷದಲ್ಲಿ. ಎಸ್, thank you ನಿಮ್ಮ ಟೈಮನ್ನು.
ನಿಮಗೂ ಕೂಡ ಇರ್ಷಾದ್ ಅವರೇ, ನಿಮಗೂ ಕೂಡ ಧನ್ಯವಾದಗಳು. ಯಾಕಂತ ಹೇಳಿದ್ರೆ ಅಷ್ಟು ದೂರದಿಂದ ಬಂದು ನನ್ನನ್ನು ಸಂದರ್ಶನ ಮಾಡಿದ್ದಕ್ಕೆ ನಿಮ್ಗೂ ನಿಮ್ಮ ಚಾನೆಲ್ನ ಪರವಾಗಿಯೂ ನಿಮ್ಮ ಚಾನೆಲ್ಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಲೇಬೇಕು.
Yes.
ನಿಮ್ಮ ಕಾರ್ಯಯೋಜನೆಗಳೆಲ್ಲರೂ ಕೂಡ ಸಕ್ಸಸ್ ಆಗಲಿ. ಇರ್ಷಾದಂತಹ ಒಬ್ಬ ಪತ್ರಕರ್ತ ನಮ್ಮೆಲ್ಲರಿಗೂ ಕೂಡ ಹತ್ತಿರದಿಂದ ನನಗೆ ನಿಮ್ಮ ಬಗ್ಗೆ ಚೆನ್ನಾಗಿ ಗೊತ್ತು. ಒಬ್ಬ ಉತ್ತಮ ಪ್ರತಿಭಾವಂತ ಪತ್ರಕರ್ತ, ನಮ್ಮ ಕರಾವಳಿಗೆ ಒಬ್ಬ ಅಭಿಮಾನವಾಗಿದ್ದೀರಿ. ಇನ್ನೂ ಕೂಡ ನಿಮ್ಮ ಯೋಜನೆಗಳು ಕೂಡ ಏನಾಗ್ಲಿ ತುಂಬಾ ಸಕ್ಸಸ್ ಆಗ್ಲಿ ಅಂತ ನಾನು ಎಲ್ಲಾ ರೀತಿಯಿಂದ ವಿಶ್ ಮಾಡ್ತಾ ಇದ್ದೇನೆ.
Yes, thank you, thank you so much. Yes, ಇವಿಷ್ಟು ಲುಕ್ಮಾನ್ ಅಡ್ಯಾರ್ ಅವರ ಮಾತು. ಅವರ ರಾಜಕೀಯ ಭವಿಷ್ಯ ಇನ್ನಷ್ಟು ಉಜ್ವಲ ಆಗಲಿ, ನಮ್ಮ ಕಡೆಯಿಂದ ಅವರಿಗೂ ಬೆಸ್ಟ್ ಆಫ್ ಲಕ್ ಅಂತ ಹೇಳ್ತಾ ಈ ಎಪಿಸೋಡ್ ಅನ್ನು ಮುಗಿಸ್ತಾ ಇದ್ದೀವಿ. ಇಷ್ಟ ಆದ್ರೆ ವಿಡಿಯೋವನ್ನ ಶೇರ್ ಮಾಡಿ. Thank you, Jai Hind.